ನಮಸ್ಕಾರ ಸ್ನೇಹಿತರೆ, ತಮ್ಮೆಲ್ಲರಿಗೂ ಕೂಡ ಸುಸ್ವಾಗತ. ಈ ಒಂದು ವಿಡಿಯೋದ ಭಾಗದಲ್ಲಿ ನಾವು K P S C Group C non technical ಏನು ನಡೆದಿತ್ತಲ್ಲ ಎರಡ್ ಸಾವಿರದ ಹದಿನಾರಲ್ಲಿ, ಆ ಒಂದು ಪತ್ರಿಕೆಯಲ್ಲಿ ಸಂವಹನ ಸಂವಹನ ಪತ್ರಿಕೆಯಲ್ಲಿ ಕಮ್ಯುನಿಕೇಶನ್ ಏನು ಪತ್ರಿಕೆ ಇದೆಯಲ್ಲ ಅದರಲ್ಲಿ ನಾವು Below Degree Level ಪತ್ರಿಕೆಯಲ್ಲಿ ಕನ್ನಡಕ್ಕೆ ಸಂಬಂಧಿಸಿದಂತಹ ಪ್ರಶ್ನೋತ್ತರಗಳನ್ನು ಚರ್ಚೆ ಮಾಡೋಣ. ಓಕೆನಾ? ಹಾಗಾದ್ರೆ ಬನ್ನಿ, ಯಾರೆಲ್ಲ ಜಾಯ್ನ್ ಆಗಿದ್ರೆ ಎಲ್ರಿಗೂ ನಮಸ್ಕಾರ. ಸೊ ಇಲ್ಲಿ ನನ್ನ ಹೆಸರು ರಮೇಶ್ ಅಂತ, ನಾನು ಕೂಡ ಅನ್ಅಕಾಡೆಮಿಲಿ ವೆರಿಫೈಡ್ ಎಜುಕೇಟರ್ ಆಗಿರ್ತೀನಿ. ಸೊ ಅತ್ಯದ್ಭುತವಾದಂಥ ಅವಕಾಶ ನಿಮ್ಗೀಗ, ಯಾಕಂದ್ರೆ ಎಸ್ ಡಿ ಎಫ್ ಡಿ ಏನಪ್ಪಾ ಅಂದ್ರೆ ಎಕ್ಸಾಮ್ ಡೇಟ್ಸು ಬಂದಿರುವಂಥದ್ದು. ನೀವು ಕೂಡ ಅನ್ಅಕಾಡೆಮಿಯಲ್ಲಿ ತರಗತಿಯನ್ನು ಪಡಿಬೋದು. Nearly seventy six days F D ಎಗೆ ಅಲ್ವಾ, ಸೆವೆಂಟಿ ಸಿಕ್ಸ್ ಡೇಸ್ ಇದೆ. ಸೊ ಹಾಗಾಗಿ ಸಾಕಷ್ಟು ಮಾಹಿತಿಗಳನ್ನು ನೀವು ಅನ್ಅಕಾಡೆಮಿ ಒಳಗೆ ಪಡಿಬಹುದು. ಯಾರಾದರೂ ಜಾಯಿನ್ ಆಗಬೇಕು ಅಂದ್ಕೊಂಡಿದ್ರಿ ಅಂತಂದ್ರೆ ಇಲ್ಲಿ ನನ್ನ ನಂಬರ್ ಇದೆ seven zero one nine eight two zero eight seven zero, ಇದಕ್ಕೆ ವಾಟ್ಸಪ್ ಮಾಡಿರಿ. ಅದ್ರ ಬಗ್ಗೆ ನಾನು ಇನ್ಫಾರ್ಮೇಷನ್ ಕೊಡ್ತೀನಿ. ನೀವು ten percent total twenty percent ಡಿಸ್ಕೌಂಟನ್ನು ಕೂಡ ಪಡಿಬಹುದಾಗಿರ್ತದೆ. ಓಕೆನಾ? ಹಾಗಾದರೆ ಸೊ ಇಲ್ಲಿ ತರಗತಿಗಳನ್ನು ನೋಡೋಣ. ಸ್ವಲ್ಪ ಇವತ್ತು ಲೇಟ್ ಆಯಿತು, ಏಳು ಮೂವತ್ತಕ್ಕೆ ಸ್ಟಾರ್ಟ್ ಆಗಬೇಕಾಗಿತ್ತು, ಸಾರಿ. ಸೊ ಇವತ್ತು ಸ್ಪೆಷಲ್ ಕ್ಲಾಸ್ ಕೂಡ ಇದೆ, ರೆಗ್ಯುಲರ್ ಕ್ಲಾಸ್ ಕೂಡ ಇದೆ. ಸೊ ಕಂಟಿನ್ಯೂ ಆಗಿ ನನ್ನ ಕ್ಲಾಸಸ್ಗಳು ಇದ್ದೇ ಇರ್ತವೆ. ಇನ್ನು ರಾತ್ರಿ ಒಂಬತ್ತು ಹದಿನೈದಕ್ಕೆ ಯೂಟ್ಯೂಬ್ ಕ್ಲಾಸ್ ಕೂಡ ಇರ್ತದೆ. ಹಾಗಾದರೆ ಬನ್ನಿ ಇವತ್ತಿನ ಈ ಒಂದು ತರಗತಿಯನ್ನು ಶುರು ಮಾಡೋಣ. ಆ್ಯಂಡ್ ಚಾಂಪಿಯನ್ಸ್ ಲೀಗ್ ಇದೆ, ನಿಮ್ಮ ಮರಿಬೇಡಿ. ಎಸ್ ಡಿ ಎಫ್ ಡಿಗೆ ಸಂಬಂಧಿಸಿದಂಥ ಕರ್ನಾಟಕ ಇದು ಅನ್ಅಕಾಡೆಮಿ ಒಳಗಡೆ ಇದೆ, ಹೌದಾ? ಹತ್ತು ಗಂಟೆಗೆ ಒಂದು, ಹನ್ನೆರಡುವರೆಗೆ ಒಂದು, ಎರಡು ಟೆಸ್ಟ್ ಇದಾವೆ. ನೀವು ಪ್ರೈಸಸ್ಗಳನ್ನು ಗೆಲ್ಲಬಹುದು, ಸ್ಕಾಲರ್ಶಿಪ್ಗಳನ್ನು ಪಡಿಬಹುದಾಗಿರ್ತದೆ. ಹಾಗಾಗಿ ಎನ್ರೋಲ್ ಆಗ್ರಿ, ಇವತ್ತಿನ ಟೆಸ್ಟ್ ತೆಗೆದುಕೊಳ್ರಿ. ಟೆಸ್ಟು ಎರಡು ಹತ್ತು ಗಂಟೆಗೆ ಫಸ್ಟ್ ಪೇಪರು, ಸೆಕೆಂಡ್ ಪೇಪರ್ ಎರಡು ಹನ್ನೆರಡು ಮೂವತ್ತಕ್ಕೈತಿ. ಫಸ್ಟ್ ಪೇಪರ್ ಹತ್ತು ಗಂಟೆ, ಸೆಕೆಂಡ್ ಪೇಪರ್ ಹನ್ನೆರಡು ಮೂವತ್ತು. Test analysis class paper first ಮೂರು ಗಂಟೆಗಾಗಿದ್ರೆ ಪೇಪರ್ ಸೆಕೆಂಡ್ ಐದು ಗಂಟೆಗೆ ಇರುತ್ತೆ. ಎಸ್ ಡಿ ಎಫ್ ಡಿ ಹೊಸ ಬ್ಯಾಚ್ ಸ್ಟಾರ್ಟ್ ಆಗ್ತಾ ಇದೆ ಹಾ ಹತ್ತನೇ ನವೆಂಬರ್ಗೆ. ಇದ್ರ ಉಪಯೋಗ ಪಡೆದುಕೊಳ್ರಿ. ನಿಮಗೆ ಯಾರಾದ್ರೂ ಜಾಯಿನ್ ಆಗಬೇಕು ಅಂದ್ಕೊಂಡಿದ್ರೆ ಕಮೆಂಟಲ್ಲಿ ನಂಗೆ ತಿಳಿಸಿ, ನಾನು ಏನಪ್ಪ ಅಂದ್ರೆ ನಿಮ್ಗೆ ಹೆಲ್ಪ್ ಮಾಡ್ತೀನಿ. ಸೊ ನೆಕ್ಸ್ಟು ಪ್ರಶ್ನೋತ್ತರಗಳನ್ನು ನೋಡೋಣ. ಇವತ್ತು ಕೆ ಪಿ ಸಿ ಗ್ರೂಪ್ ಸಿಗೆ ಸಂಬಂಧಿಸಿದಂತೆ ನಾನ್ ಟೆಕ್ನಿಕಲ್ ಹಾ ನಾನ್ ಟೆಕ್ನಿಕಲ್ದಲ್ಲಿರುವಂತಹ ಕಣ್ಣ ಕನ್ನಡದ ಪ್ರಶ್ನೋತ್ತರಗಳನ್ನು ತೆಗೆದುಕೊಂಡ್ಬಂದಿದ್ದೀನಿ. ಇನ್ನು ಮೊದಲನೇ ಪ್ರಶ್ನೆ ಸ್ನೇಹಿತರೆ, ಮಣ್ಣಿನ ಎಂಬ ಪದದ ವಿಭಕ್ತಿ ಪ್ರತ್ಯಯ ಡ್ಯಾಶ್. ಆಪ್ಷನ್ ಎ ಸಂಬೋಧನ, ಬಿ ತೃತೀಯ, ಸಿ ಅಷ್ಟಮಿ, ಡಿ ಷಷ್ಠಿ. ಆಕ್ಚುಲಿ ಎರಡ್ ಸಾವಿರದ ಹದಿನಾರಲ್ಲಿರುವಂತಹ ಡಿಗ್ರಿ ಲೆವೆಲ್ ಮತ್ತು Below Degree Level ಎರಡೂ ಕೂಡ ಬಹಳ ಸರಳ ಆಗಿದ್ದಾವೆ. ನಾನು ಕನ್ನಡದ ಬಗ್ಗೆ ಅಷ್ಟೇ ಹೇಳ್ತಿರೋದು, ಮುಂದೆ ಬರ್ತಾ ಇರುವಂಥದ್ದು ಬಹಳ ಕ್ಲಿಷ್ಟಕರವಾಗಿದ್ದಾವೆ. ಸೊ ಇಲ್ಲಿ ಸರಿಯಾದ ಆಯ್ಕೆ ಯಾವುದು ಅಂತ ತಿಳಿಸಿ.
ಎಲ್ರಿಗೂ ನಮಸ್ಕಾರ, welcome to the class friends. So D ಅಂತ ಹೇಳ್ತಿದ್ರಿ, ಮಣ್ಣಿನ ಅ ಅಂತ ಬರುತ್ತಲ್ಲ, ಷಷ್ಠಿ ವಿಭಕ್ತಿ ಪ್ರತ್ಯಯ, ಆಪ್ಷನ್ ಡಿ ಸರಿ ಉತ್ತರವಾಗಿತ್ತು. ಇನ್ನ ನೆಕ್ಸ್ಟ್ ಆಗಮ ಸಂಧಿ, ಆದೇಶ ಸಂಧಿ, ಲೋಪ ಸಂಧಿ ಇವುಗಳು ಡ್ಯಾಶ್, ಇವುಗಳು ಏನಾಗಿರ್ತವೆ? ಆಪ್ಷನ್ ಎ ಸಂಸ್ಕೃತ ಸಂಧಿಗಳು, ಬಿ ಸಮ ಸಂಸ್ಕೃತ ಸಂಧಿಗಳು, ಸಿ ಕನ್ನಡ ಸಂಧಿಗಳು, ಇನ್ನು ಡಿ ಸಂಸ್ಕೃತ ಕನ್ನಡ ಸಂಧಿಗಳು. ಹಾಗಾದ್ರೆ ನಿಮ್ಮ ಆಯ್ಕೆ ಯಾವುದಿಲ್ಲಿ? ನಿಮ್ ಸರಿಯಾದ ಉತ್ತರ ಏನಾಗಿರ್ತದೆ? ಸಿ ಕೊಡ್ತಾ ಇದ್ರಿ ಆಲ್ಮೋಸ್ಟ್. ಎಸ್, ಆಗಮ ಸಂಧಿ, ಆದೇಶ ಸಂಧಿ, ಲೋಪ ಸಂಧಿ ಕನ್ನಡ ಸಂಧಿಗಳು ಸ್ನೇಹಿತರೆ. ಹೌದಾ? ಸಂಧಿಗಳು ಈಸಿ ಇದೆ. ಸಂಧಿಗಳು ಅಂತ ಬಂದಾಗ ಸಂಧಿಗಳನ್ನ ನಾವು ಮುಖ್ಯವಾಗಿ ಎರಡು ಭಾಗ ಮಾಡ್ತೀವಿ. ಮುಖ್ಯವಾಗಿ ಎರಡು ಭಾಗ ಎರಡು ಭಾಗ ಏನೇನಂತೇಳಿ, ಕನ್ನಡ ಸಂಧಿಗಳು, ಇಲ್ಲಿ ಸಂಸ್ಕೃತ ಸಂಧಿಗಳು. ಕನ್ನಡ ಸಂಧಿಗಳನ್ನ ಎರಡು ಭಾಗ ಮಾಡ್ತೀವಿ, ಕನ್ನಡ ಸ್ವರ ಸಂಧಿ, ಕನ್ನಡ ವ್ಯಂಜನ ಸಂಧಿ. ಕನ್ನಡ ಸ್ವರ ಸಂಧಿಯೊಳಗೆ ಎರಡು ಭಾಗ, ಒಂದು ಲೋಪ, ಇನ್ನೊಂದು ಆಗಮ. ಲೋಪ ಸಂಧಿ ಮತ್ತೆ ಎರಡು ಭಾಗ, ಒಂದು ಯಕಾರಾಗಮ, ಇನ್ನೊಂದು ವಕಾರಾಗಮ. ವ್ಯಂಜನ ಸಂಧಿಯೊಳಗ ಒಂದೇ ಬರ್ತದ ಆದೇಶ. ಸಂಸ್ಕೃತ ಸಂಧಿ ಕೂಡ ಎರಡು ಮಾಡ್ತೀವಿ, ಒಂದು ಸಂಸ್ಕೃತ ಸ್ವರ ಸಂಧಿ, ಇನ್ನೊಂದು ಸಂಸ್ಕೃತ ವ್ಯಂಜನ ಸಂಧಿ ಅಂತ ಹೇಳಿ. ಸಂಸ್ಕೃತ ಸ್ವರ ಸಂಧಿಯೊಳಗೆ ಏನಾಗುತ್ತಾ, ಆ ಸವರ್ಣ ದೀರ್ಘ ಸಂಧಿ ಬರ್ತದ, ಗುಣ ಸಂಧಿ ಬರ್ತದ, ವೃದ್ಧಿ ಸಂಧಿ ಬರ್ತದ, ಎಣ್ ಸಂಧಿ ಬರ್ತದ. ಇನ್ನ ಸಂಸ್ಕೃತ ವ್ಯಂಜನ ಸಂಧಿಯೊಳಗ ಜಸ್ತ್ವ ಸಂಧಿ, ಚುತ್ವ ಸಂಧಿ, ಅನುನಾಸಿಕ, ಈ ತರ ಏನಪ್ಪಾ ಅಂದ್ರೆ ಸಂಧಿಗಳ ಚಾರ್ಟ್ ಇರುವಂಥದ್ದು. ಇನ್ನ ನೆಕ್ಸ್ಟ್ ಮುನಿ ಅಧಿಕ್ ಇಂದ್ರ, ಮುನೀಂದ್ರ, ಇದು ಡ್ಯಾಶ್ ಏನಾಗಿರ್ತದ? ನಿಮಗೆ ಎಸ್ ಡಿ ಎಫ್ ಡಿ ಆಗಿದ್ರೆ ಮುನೀಂದ್ರ ಇದು ಯಾವ ಸಂಧಿ ಅಂತ ಕೇಳ್ತಿದ್ರು. K P S C group C ಅಲ್ಲೇ ಸ್ವಲ್ಪ ಡಿಫ್ರೆಂಟ್. ಮುನಿ ಅದಕ್ಕೆ ಇಂದ್ರ, ಮುನೀಂದ್ರ ಇದು ಯಾವ ಸಂಧಿ? ಮುನಿ ಇಲ್ಲಿ ನೋಡ್ರಿ, ಇಲ್ಲಿ ಇ ಇದೆ, ಇಲ್ಲಿ ಕೂಡ ಇ ಇದೆ, ಇಲ್ಲೇನಾಗದ ಇ ಅಂತ ಕಾರ ಬಂದದ, ಅಂದ್ರೆ ದೀರ್ಘ ಸ್ವರ ಬಂದದ, ಆದ್ರಿಂದ ಇದು ಸವರ್ಣ ದೀರ್ಘ ಸಂಧಿ. ಸವರ್ಣ ಸರಿಯಾದ ಉತ್ತರವಾಗಿತ್ತು ಆಪ್ಷನ್ ಬಿ. ಬಿ ಕೆಲವರು ಏ ಕೊಡ್ತಾ ಇದ್ರು, ಗುಣಸಂಧಿ ಆಗಲ್ಲ, ಇ ಸವರ್ಣ ದೀರ್ಘ ಸಂಧಿ. ನೆಕ್ಸ್ಟ್ ಹಳ್ಳಿ ಅಧಿಕಲ್ಲಿ ಹಳ್ಳಿಯಲ್ಲಿ, ಇದು ಯಾವ ಸಂಧಿ? ಬಹಳ ಸರಳ. ಹಳ್ಳಿಯಲ್ಲಿ ಬಹಳ ಸರಳ, ಯಾವ ಸಂಧಿ?
ನೋಡಿ, ಹಳ್ಳಿ ಅಲ್ಲಿ ಪೂರ್ವ ಮತ್ತು ಉತ್ತರ ಪದದಲ್ಲಿ ಇಲ್ಲದೆ ಇರುವಂತಹ ವ್ಯಂಜನ ಯ ವ್ಯಂಜನ ಸಂಧಿ ಪದದ ಬಂದದ, ಹಾಗಾಗಿ ಇದನ್ನ ಆಗಮ ಸಂಧಿ ಅಂತ ಕರಿತೀವಿ. ಮೇಲಾಗಿ ಯಾವ್ದು ಆಗಮದಲ್ಲಿ? ಯಕಾರಾಗಮ, ಯಕಾರಾಗಮ ಸಂಧಿ. ಆಲ್ಮೋಸ್ಟ್ ಎ ಕೊಟ್ರಿ, ವೆರಿ ಗುಡ್, ನಿಮ್ಮ ಉತ್ತರ ಸರಿ. ಯಾರೋ ಒಬ್ರು ಬಿ ಕೊಡ್ತಾ ಇದ್ರಿ, ಬಿ ಆಗಲ್ಲ ಸ್ನೇಹಿತರೆ, ಯಕಾರಾಗಮ ಅದು. ಓಕೆ, ನೆಕ್ಸ್ಟ್, ಕಂದ ಪದ್ಯದಲ್ಲಿ ಎಷ್ಟು ಪಾದಗಳಿವೆ? ಪಾದ ಅಂದ್ರೇನು? ಸಾಲು ಅಂತ ಅರ್ಥ, ಚರಣ ಅಂತ ಕೂಡ ಕರಿತೀವಿ. ಕಂದ ಪದ್ಯದಲ್ಲಿ ಎಷ್ಟು ಸಾಲುಗಳಿದಾವೆ? ಆಪ್ಷನ್ ಎ ಎಂಟು, ಬಿ ನಾಲ್ಕು, ಸಿ ಆರು, ಡಿ ಐದು. ನಿಮ್ಮ ಉತ್ತರ ಯಾವ್ದಿಲ್ಲಿ? ಕಂದ ಪದ್ಯದಲ್ಲಿ ಎಷ್ಟು ಸಾಲುಗಳಿದಾವೆ? ಓಕೆ, ಹರ್ಷಿತಾ ಅವರು ಎಂಟ. ಕಂದ ಪದ್ಯ ನಾಲ್ಕು ಸಾಲು, ಅದಕ್ಕೆ ಚೌಪದಿ ಅಂತ ಕೂಡ ಕರಿತೀವಿ, ಚೌಪದಿ ಅಲ್ವಾ? ಕಂದ ಪದ್ಯ ಮಾತ್ರಾಗಣದಲ್ಲಿ ಬರ್ತದ. ಯಾವ ಗಣ? ಮಾತ್ರಾಗಣ. ನೆಕ್ಸ್ಟ್, ನಿಂತರು. ನಿಂತರು ಇದರ ಧಾತು ಯಾವುದು? ನಿಂತರು ಇದರ ಧಾತು ಯಾವುದು? ಆಪ್ಷನ್ ಎ ನಿಂತು, ಬಿ ನಿಂತ, ಸಿ ಕ ನಿಲ್ಲು, ಇನ್ನು ಡಿ ನಿಂತ್ರು. ನಿಮ್ಮ ಆಯ್ಕೆ ಯಾವುದು ಸ್ನೇಹಿತರೆ? ಇದು K P S C group C, K P S C group C ಎರಡ್ ಸಾವಿರದ ಹದಿನಾರರ ಸಂವಹನ ಪ್ರಶ್ನೆ ಪತ್ರಿಕೆ below degree level, below degree level. ನಿಂತರು ಇಲ್ಲಿ ಏನಾಗತ್ತಂದ್ರೆ, ಇದು ನಿಂತರು ಅನ್ನೋದು ಕ್ರಿಯಾಪದ, ಇದರ ಮೂಲ ಧಾತು ಏನಪ್ಪಾ ಅಂದ್ರ ಏನಂತ ಕರಿತೀವಿ? ಮೂಲ ಧಾತು ನಿಲ್ಲು ಅಂತ ಆಗಿರ್ತದ. ಕ್ರಿಯಾಪದದ ಮೂಲ ರೂಪವನ್ನ ಧಾತು ಅಥವಾ ಕ್ರಿಯಾ ಪ್ರಕೃತಿ ಅಂತ ಕರಿತೀವಿ. ನಿಲ್ಲು ಎಂತಕ್ಕಂಥದ್ದು ಸರಿಯಾದ ಉತ್ತರವಾಗಿತ್ತು, ಆಪ್ಷನ್ ಸಿ. ಇನ್ನು ನೆಕ್ಸ್ಟ್, ತಿಂದರು ಇದರ ಧಾತು ಯಾವುದು? ತಿದ ತಿಂದರು ಇದರ ಧಾತು ಯಾವುದು? ಆಪ್ಷನ್ ಎ ತಿಂದ, ಬಿ ತಿಂದರ, ಸಿ ತಿನ್ನು, ಇನ್ನು ಡಿ ತಿನ್ನ.
ಸರಿ ಹರ್ಷಿತ್ ಅವರೇ, ಪರವಾಗಿಲ್ಲ. ಬಿ ಅಂತ ಅನ್ನಿಸ್ತು, ಅಲ್ಲಿ ಆಪ್ಷನ್ ಏನೋ ಚೇಂಜ್ ಇತ್ತು ಅದಕ್ಕೆ ಕೇಳಿದೆ. ಓಕೆ, ಸಿ ಅಂತ ಕೊಡ್ತಾ ಇದ್ರಿ. ತಿಂದರು, ತಿನ್ನು ಅಂತಕ್ಕಂಥದ್ದು ಉತ್ತರ ಸರಿ, ಆಪ್ಷನ್ ಸಿ ಆಗಿತ್ತು. ತಿಂದರು, ತಿನ್ನು ಅದರ ಮೂಲ ರೂಪ. ಇನ್ನ ನೆಕ್ಸ್ಟ್ ಹೋಗು. ಹೋಗು ಧಾತುವಿನ ಭೂತಕಾಲದ ಕ್ರಿಯಾಪದ ಯಾವುದು? ಹೋಗು ಎಂತಹ ಧಾತುವಿನ ಹ ಭೂತಕಾಲದ ಕ್ರಿಯಾಪದ ಯಾವ್ದಾಗಿರ್ತದೆ? ಓಕೆ, ಎ ಕೊಡ್ತಾ ಇದ್ರಿ, ಎಸ್ ಎ. ಹೋಗುವನು ಅಂತ ಆದ್ರೆ ಭವಿಷ್ಯ ಭವಿಷ್ಯತ್ ರೂಪ ಆಗುತ್ತೆ, ಹೌದಾ? ಹೋಗುತ್ತಾನೆ ಅಂದ್ರೆ ವರ್ತಮಾನ ರೂಪ, ಹೋಗನು ಅಂದ್ರೆ ನಿಷೇಧ ರೂಪ. ಹಾಗಾಗಿ ಎ ಸರಿಯಾದ ಉತ್ತರ, ಆಪ್ಷನ್ ಎ ಅಲ್ವಾ? ನೆಕ್ಸ್ಟ್ ಅಜ್ಜ. ಅಜ್ಜ ಇದಕ್ಕೆ ತತ್ಸಮ ಪದ ಯಾವುದು? ಆಪ್ಷನ್ ಎ ತಾತ, ಬಿ ಮುದುಕ, ಸಿ ಆರ್ಯ, ಡಿ ತಂದೆ. ನಿಮ್ಮ ಉತ್ತರ ಯಾವ್ದಿಲ್ಲಿ? ನಿಮ್ಮ ಸರಿಯಾದ ಉತ್ತರ ಯಾವ್ದಾಗಿರ್ತದೆ? ಅಜ್ಜ ಇದಕ್ಕೆ ತತ್ಸಮ ರೂಪ. ಸೊ ಅಜ್ಜ ಏನಂದ್ರೆ ಸ್ನೇಹಿತರೆ ಆರ್ಯ ಅಂತ ಆಗಿರ್ತದೆ, ಆಪ್ಷನ್ ಸಿ. ಸಿ ಅಂತ ಯಾರು ಕೊಡ್ತಾ ಇದ್ರಿ? ನಿಮ್ಮ ಉತ್ತರ ಸರಿ. ಓಕೆ, ಅಜ್ಜ ಆರ್ಯ ಆಲ್ಮೋಸ್ಟ್ ಕೊಡ್ತಾ ಇದ್ರಿ, ಕರೆಕ್ಟ್. ಇನ್ನು ನೆಕ್ಸ್ಟ್ ಹಿತವಚನ. ಈ ಪದದಲ್ಲಿ ಒಂದು ಗುಣವಾಚಕ ಯಾವುದು? ಆಪ್ಷನ್ ಎ ಒಳ್ಳೆಯ ಮಾತು, ಬಿ ಹಿತ, ಸಿ ಸವಿ ಮಾತು, ಇನ್ನು ಡಿ ಜೇನಿನಂತ ಮಾತು. ಹಾಗಾದ್ರೆ ಹಿತವಚನ ಪದದಲ್ಲಿ ಅಂತ ಗುಣವಾಚಕ ಯಾವುದು ಅನ್ನೋದನ್ನ ನೀವು ಗುರುತಿಸಬೇಕು. ಹಿತವಚನ, ಹಿತ ಅಂದ್ರ ಒಳ್ಳೆಯ, ವಚನ ಅಂದ್ರ ಮಾತು, ಒಳ್ಳೆಯ ಮಾತು ಅಂತ ಆಗತ್ತ. ಆದ್ರೆ ಇಲ್ಲಿ ಏನಂತ ಕರಿತೀವಿ? ಗುಣವಾಚಕ ಕಡಿದ್ರಿಂದ ಏನಾಗತ್ತ? ಬಿ ಹಿತ ಎಂತಕ್ಕಂಥದ್ದು ಗುಣವಾಚಕವಾಗಿರ್ತದೆ. ಮಾತು ಯಾವ ರೀತಿ ಇದೆ? ಒಳ್ಳೆಯದಾಗಿದೆ, ಅದನ್ನ ಹಿತವಾಗಿದೆ. ಹಾಗಾಗಿ ಹಿತ ಎಂತಕ್ಕಂಥದ್ದು ಏನಾಗತ್ತ? ಗುಣವಾಚಕವಾಗ್ತದೆ. ಇನ್ನು ಮುಂದಿನ ಪ್ರಶ್ನೆ ಬನ್ನಿ. ತ್ಯಾಗ. ತ್ಯಾಗ ಪದದ ತದ್ಭವ ರೂಪವನ್ನ ಗುರುತಿಸ್ರಿ ಸ್ನೇಹಿತರೆ. ತ್ಯಾಗ, ಆಪ್ಷನ್ ಎ ಚಾಗ, ಬಿ ಚೇಗ, ಸಿ ತೇಗ, ಡಿ ತಯಾಗ. ನಿಮ್ಮ ಆಯ್ಕೆ ಯಾವುದಿಲ್ಲಿ?
ತ್ಯಾಗ ಪದದ ತದ್ಭವ ರೂಪ. ತ್ಯಾಗ, ಹಾ ಆಪ್ಷನ್ ಎ ಅಂತ ಕೊಡ್ತಾ ಇದ್ರಿ, ಎ ಕೊಟ್ರಿ ನಿಮ್ಮ ಉತ್ತರ ಸರಿ. ತ್ಯಾಗ ಅಂತ ಆಗಿರ್ತದ, ಆಪ್ಷನ್ ಎ ಸರಿಯಾದ ಉತ್ತರ. ನೆಕ್ಸ್ಟ್ ನೋಡ್ರಿ, ಮಾನಿನಿಗೆ ಇನಿತು ಇದನ್ನ ಕೂಡಿಸಿ ಬರೀರಿ. ಮಾನಿನಿಗೆ ಇನಿತು ಇದನ್ನ ಕೂಡಿಸಿ ಹೇಳ್ರಿ. ಮಾನಿನಿಗೆ ಇನಿತು ಇದನ್ನ ಕೂಡಿಸಿ ಹೇಳ್ಬೇಕು. ಡಿ ನೋಡ್ರಿ, ಮಾನಿನಿ ಗನಿತು ಆಗಲ್ಲ, ಮಾನಿನಿ ಗಾನಿತು ಆಗೋದಿಲ್ಲ, ಮಾನಿನಿ ಗೆನಿತು ಆಗಲ್ಲ. ಎ ಸರಿಯಾದ ಉತ್ತರವಾಗಿತ್ತು. ಮಾನಿನಿಗಿನಿತು, ಮಾನಿನಿಗೆ ಇನಿತು, ಮಾನಿನಿಗಿನಿತು ಯಾವ ಸಂಧಿ? ಮಾನಿನಿಗೆ ಎ, ಇಲ್ಲಿ ಇ ಇದೆ, ಇಲ್ಲಿ ಕೂಡ ಇ ಬಂತು, ಲೋಪ ಸಂಧಿ ಆಗುತ್ತೆ ಇದು. ಲೋಪ ಲೋಪ ಸಂಧಿ ಸ್ನೇಹಿತರೆ. ಆಲ್ಮೋಸ್ಟ್ ಕೊಟ್ರಿ ಆಪ್ಷನ್ ಎ ಕರೆಕ್ಟ್. ಬಿ ಅಂತ ಕೆಲವರು ಕೊಡ್ತಾ ಇದ್ರಿ, ಬಿ ತಪ್ಪಾಗುತ್ತ. ಎ ಸರಿ ಉತ್ತರ, ಮಾನಿನಿಗಿನಿತು ಲೋಪ ಸಂಧಿ. ರಸ ಅಧಿಕ್ ಅತಳ ಡ್ಯಾಶ್, ರಸ ಅಧಿಕ್ ಅತಳ ಕೂಡ್ಸಾಗ ಏನಾಗತ್ತ? ರಸ ಅಧಿಕ್ ಅತಳ ಕೂಡ್ಸಾಗ ಏನಾಗತ್ತ? ಗುರುತಿಸ್ರಿ ಸ್ನೇಹಿತರೆ. ರಸ ಅಧಿಕ್ ಅತಳ, ರಸ ಅಧಿಕ್ ಅತಳ ಏನಾಗತ್ತ? ರಸ ಅಧಿಕ್ ಅತಳ ರಸಾತಳ, ಆಪ್ಷನ್ ಸಿ ಸ್ನೇಹಿತರೆ. ರಸ ಅ ಇದೆ, ಅ ಇದೆ, ಆ ಬಂತು, ರಸ ಆತಳ ಅಂತೇಳಿ. ಹಾಗಾಗಿ ಇದು ಸವರ್ಣ ದೀರ್ಘ ಸಂಧಿ, ಸವರ್ಣ ದೀರ್ಘ ಸಂಧಿ. ಓಕೆ, ನೆಕ್ಸ್ಟ್ ವಸುಧೆ. ವಸುಧೆ ಎನ್ನುವಂತಹ ಪದದ ಅರ್ಥ ಹೇಳಿ. ವಸುಧೆ, ಆಪ್ಷನ್ ಎ ಹೆಣ್ಣು, ಬಿ ನದಿ, ಸಿ ಅಮೃತ, ಡಿ ಭೂಮಿ. ನಿಮ್ಮ ಆಯ್ಕೆ ಯಾವ್ದಿಲ್ಲಿ? ನಿಮ್ ಸರಿಯಾದ ಆಯ್ಕೆ ಯಾವ್ದಾಗಿರ್ತದ? ವಸುಧೆ, ಹೆಣ್ಣು, ನದಿ, ಅಮೃತ, ಭೂಮಿ. ವಸುಧೆ ಹೆಣ್ಣಂತರೂ ಆಗ್ಲಿಕ್ಕೆ ಸಾಧ್ಯ ಇಲ್ಲ, ನದಿ ಅಲ್ಲ, ಅಮೃತ ಅಲ್ಲ, ಭೂಮಿ. ಆಲ್ಮೋಸ್ಟ್ ಡಿ ಅಂತ ಕೊಡ್ತಾ ಇದ್ರಿ, ಗುಡ್. ಭೂಮಿ, ವಸುಂಧರೆ, ಧರೆ, ಪೃಥ್ವಿ, ಪೊಡವಿ, ಈ ತರ ಎಲ್ಲ ಅರ್ಥಗಳನ್ನ ಹೊಂದಿರ್ತದ. ನೆಲ, ಇವೆಲ್ಲ ಭೂಮಿಗೆ ಇರುವಂತಹ ಸಮಾನಾರ್ಥಕಗಳು. ನೆಕ್ಸ್ಟು ನೆಕ್ಸ್ಟು ಇನ್ನೂ ಪ್ರಶ್ನೆಗಳಿದಾವೆ ಸ್ನೇಹಿತರೆ. ಈಗ ಜಸ್ಟ್ ಫೋರ್ಟೀನ್ ಮುಗಿಸಿದೀವಿ, ಇನ್ನೂ ಕೂಡ ಸಾಕಷ್ಟಿವೆ. ಸ್ವಲ್ಪ ಮಾಹಿತಿ ತಿಳ್ಕೊಳ್ರಿ. ನೀವು ಕೂಡ ಅನ್ಅಕಾಡೆಮಿಲಿ ಟಾಪ್ ಎಜುಕೇಟರ್ಸ್ಗಳಿಂದ, ಎಕ್ಸ್ಪೀರಿಯನ್ಸ್ ಹೊಂದಿರುವಂತಹ ಎಜುಕೇಟರ್ಸ್ಗಳಿಂದ ಮಾಹಿತಿ ಪಡಿಬಹುದು. ಪ್ಲಸ್ ಕ್ಲಾಸ್ ನಂದು ಏಳು ಗಂಟೆಗೆ ಸ್ಪೆಷಲ್ ಕ್ಲಾಸ್ ಫ್ರೀ, ಇದು ಐದು ಮೂವತ್ತಕ್ಕಿದೆ, ಇವತ್ತು ಕೂಡ ಇದೆ, ಜಾಯ್ನ್ ಆಗಿ. ಅನ್ಅಕಾಡೆಮಿಗೆ ಜಾಯ್ನ್ ಆಗೋದ್ರಿಂದ ಎಲ್ಲಾ ತರಗತಿಗಳನ್ನು ಮನೇಲಿ ಇಟ್ಕೊಂಡು ನೋಡ್ಕೋಬಹುದು. ಟಾಪ್ ಎಜುಕೇಟರ್ಸ್ಗಳಿಂದ ಮಾಹಿತಿ ಪಡಿತೀರಿ. ಸಿಲೆಬಸ್ ವೈಸ್ ಏನಪ್ಪಾ ಅಂದ್ರೆ ನಿಮ್ಗೆ ಎಲ್ಲ ಮಾಹಿತಿಗಳು, ಬ್ಯಾಚಸ್ಗಳು ಲಭ್ಯ. ಡೌಟ್ ಕ್ಲಿಯರಿಂಗ್ ಸೆಷನ್ ಇರ್ತದೆ. ನಿಮ್ಗೆ ಪಿ ಡಿ ಎಫ್ ಮಾದರಿಯಲ್ಲಿ ಸ್ಟಡಿ ಮಟೀರಿಯಲ್ ಕೂಡ ಸಿಗ್ತದ. ಮೆಂಟರ್ಶಿಪ್, ಲೈವ್ ಟೆಸ್ಟ್ಗಳು ಕೂಡ ಇರ್ತವೆ, ಸರಿನಾ? ಇನ್ನ ಜಾಯ್ನ್ ಆಗೋದು ಹೇಗೆ ಅಂತಂದ್ರೆ ಆರ್ ಸಿ ಸಿ ಟೆನ್ ಅನ್ನುವಂಥ ರೆಫರಲ್ ಕೋಡ್ ಯೂಸ್ ಮಾಡ್ಕೊಂಡು ಜಾಯ್ನ್ ಆಗ್ರಿ. Six months, one year, two year ಬಹಳ ಆಗತ್ತಂದ್ರೆ ಒಂದು ಮಂತ್ ಕೂಡ ಇದೆ, ಒನ್ ಮಂತ್ ತ್ರೀ ಮಂತ್ಸ್ ಕೂಡ ಇದೆ. ಇದ್ರಲ್ಲಿ ಯಾವ್ದು ಬೇಕೋ ಅದನ್ನ ಅಮೌಂಟ್ ಹಾಕೊಂಡು ನೀವು ಜಾಯ್ನ್ ಮಾಡ್ಕೋಬಹುದು. ಗೆಟ್ ಸಬ್ಸ್ಕ್ರಿಪ್ಷನ್ ಹತ್ರ ಈ ತರ ಪೇಜ್ ಓಪನ್ ಆಗುತ್ತೆ. Have a referral code ಅಂತ ಇರುತ್ತೆ, ಆರ್ ಸಿ ಸಿ ಟೆನ್ ಅಂತ ಕೊಡ್ರಿ, ಅಪ್ಲೈ ಬಟನ್ ಕೊಡ್ರಿ, ಟೆನ್ ಪರ್ಸೆಂಟ್ ಆಫರ್ ಅಂತ ಬರುತ್ತೆ. ಈ ತರ ಪೇಜ್ ಓಪನ್ ಆಗುತ್ತೆ. ಪ್ರೊಸೀಡ್ ಟು ಪೇ ಕೊಡ್ರಿ. ಅಮೌಂಟ್ ಕಾಣಿಸುತ್ತಾ ಕೆಳಗಡೆ ರಿದೀಮ್, ರಿದೀಮ್ ಅಂದ್ರೆ ಇಲ್ಲಿ ಕ್ರೆಡಿಟ್ ಪಾಯಿಂಟ್ಸ್ ಇಂದ more than thousand five hundred ಇದ್ರೆ ನಿಮಗೆ ten percent discount, total twenty percent discount ಆಗುತ್ತೆ ನನ್ನ ರೆಫರಲ್ ಕೋಡ್ ಇಂದ. ಸೊ ಇದನ್ನು ಒತ್ತಿರಿ, ಈ ತರ ಪೇಜ್ ಓಪನ್ ಆಗುತ್ತೆ. ಇದರಲ್ಲಿ ಯಾವ್ದಾದ್ರು ಒಂದು ಕಾರ್ಡ್ ಇದ್ರೂ ಕೂಡ ಸಾಕು, ಇ ಎಂ ಐ ಮೂಲಕ ಜಾಯ್ನ್ ಆಗ್ತೀರಿ. ಇ ಎಂ ಐ ಬೇಕಾಗಿಲ್ಲ ಅಂದ್ರೆ ಫುಲ್ ಪೇಮೆಂಟ್ ಮಾಡಿ ಕೂಡ ಜಾಯ್ನ್ ಆಗ್ಬಹುದು. ಓಕೆ, ಮುಂದ್ ಬರುವಂತಹ ಪರೀಕ್ಷೆಗಳಿಗೆ ಬಹಳಷ್ಟು ಉಪಯೋಗ. ಸೊ ಇದನ್ನ ಯೂಸ್ ಮಾಡ್ರಿ. ಯಾಕಂದ್ರೆ ಅನ್ಅಕಾಡೆಮಿ ಒಳಗೆ ಟೆಸ್ಟು ತರಗ, ಆಮೇಲೆ ಎಂ ಸಿ ಕ್ಯೂಸ್ ಕೋರ್ಸ್ ಬೇರೆ ಇರ್ತವೆ, ಥಿಯರಿ ಕ್ಲಾಸ್ ಬೇರೆ ಇರ್ತವೆ, ಎಲ್ಲದಕ್ಕೂ ನಿಮ್ಗೆ ಬಹಳ ಹೆಲ್ಪ್ಫುಲ್ ಆಗುತ್ತೆ. Seven zero one nine eight two zero eight seven zero ಇದು ನನ್ನ ವಾಟ್ಸಪ್ ನಂಬರ್. ಸೊ ನಿಮ್ಗೆ ಗೊತ್ತಾಗಿಲ್ಲ ಅಂದ್ರೆ ವಾಟ್ಸಪ್ ಮಾಡಿ, ನಾನು ನಿಮ್ಮದ್ರ ಬಗ್ಗೆ ನಿಮ್ಗೆ ಇನ್ಫಾರ್ಮೇಷನ್ ಹೇಳ್ತೀನಿ. ಸೊ ನೆಕ್ಸ್ಟ್ ಪ್ರಶ್ನೆಗೆ ಹೋಗೋಣ. ಅದಕ್ಕಿಂತ ಮುಂಚೆ ರಾತ್ರಿ ಎಂಟು ಗಂಟೆಗೆ Karnataka daily T twenty championship ಇರುತ್ತೆ, ಎಂಟು ಮೂವತ್ತಕ್ಕೆ ಟೆಸ್ಟ್ ಅನಾಲಿಸಿಸ್ ಕ್ಲಾಸ್ ಇರುತ್ತೆ, ಅದನ್ನು ಮಿಸ್ ಮಾಡದೆ ನೋಡ್ರಿ. ಇನ್ನು ದಿಶಾ, ದಿಶಾ ಅಂತಕ್ಕಂಥದ್ದು ಈ ಪದದ ತದ್ಭವ ಹೇಳ್ರಿ. ದಿಶಾ ಪದದ ತದ್ಭವ ರೂಪ ಏನು? ನಿಮ್ಮ ಆಯ್ಕೆ ಯಾವುದಿಲ್ಲಿ?
ದಿಶಾ ಆಲ್ಮೋಸ್ಟ್ ಸಿ ಅಂತ ಹೇಳ್ತಿದ್ರಿ. ಸಿ ಆಗಿತ್ತು ಅಂದ್ರೆ ನಿಮ್ಮ ಉತ್ತರ ಸರಿ. ಸಿ ದಿಶಾ ಏನಾಗತ್ತಾ? ದಿಸೆ ಅಂತ ಆಗತ್ತಾ? ಆಪ್ಷನ್ ಸಿ. ಓಕೆನಾ? ಸಿ ಬಿ ಇದೆ ಇಲ್ಲ ಸಿ ದಿಶ್ ದಿಶಾ ದಿಸೆ. ಬಿ ಸರಿ, ಬಿ ಅಲ್ಲ ಆಕ್ಚುಲಿ ಸಿನೇ ಆಗತ್ತ ದಿಸೆ. ಕೆಲವೊಂದ್ರವಾಗ ದೆಸೆ ಅಂತ ಕೊಟ್ಟರೆ ಅದು ದಿಸೆ ಅಂತ ಆಗತ್ತೆ. ಇನ್ನು ನೆಕ್ಸ್ಟ್ ಹೋಗೋಣ, ಮುಂದಿಂದು ಕಂದ. ಕಂದ ಇದರ ವಿವಿಧ ಅರ್ಥ ಹೇಳಿ. ಕಂದ ಇದರ ವಿವಿಧ ಅರ್ಥಗಳು. ಆಪ್ಷನ್ ಎ ಮಗು ಶಿಶು, ಬಿ ಮಗು ಕೂಸು, ಸಿ ಗೆಡ್ಡೆ ಗೆಣಸು, ಇನ್ನು ಡಿ ಮಗು ಗೆಡ್ಡೆ. ನಿಮ್ಮ ಆಯ್ಕೆ ಯಾವುದು? ಆ ದಿಶಾ ಪದಕ್ಕೆ ಕೆಲವೊಂದು ಪುಸ್ತಕದಲ್ಲಿ ದೆಸೆ ಕೂಡ ಇದೆ, ಬೇರೆ ಕೂಡ ಇದೆ, ಸ್ವಲ್ಪ ಅದನ್ನ ನೋಡ್ರಿ. ಸೊ ಸರಿಯಾದ ಆಯ್ಕೆ ಯಾವ್ದಿಲ್ಲಿ? ಕಂದ ಇದರ ವಿವಿಧ ಅರ್ಥಕ ಪದ ಯಾವುದು? ಆ ಮಗು ಶಿಶು, ಮಗು ಕೂಸು, ಗೆಡ್ಡೆ ಗೆಣಸು, ಮಗು ಗೆಡ್ಡೆ. ಮಗು ಶಿಶು ಕೆಲವರು ಏನ್ ಮಾಡ್ತಾರೆ, ಇರ್ ಇದಿರ್ಬೋದು ಅಂತ ಹಾಕ್ತಾರೆ. ಆ ಅದು ತಪ್ಪು. ಯಾಕಂದ್ರೆ ವಿವಿಧಾರ್ಥಕ ಒಂದೇ ಅರ್ಥವನ್ನ ಹೊಂದಿರುವಂತದ್ದಲ್ಲ, ನಾನಾರ್ಥಕ ಅಥವಾ ವಿವಿಧಾರ್ಥಕ ಅಂತ ಹೇಳ್ತೀವಿ. ಮಗು ಕೂಸು ಅಂದ್ರೆ ಎರಡು ಸಮಾನಾರ್ಥಕ, ಗೆಡ್ಡೆ ಗೆಣಸು ಅಂದ್ರೆ ಅಲ್ಲಿ ಸಮಾನಾರ್ಥಕ ಆಗ್ಬಿಡುತ್ತ. ಮಗು ಗೆಡ್ಡೆ ಅಂತಂದ್ರೆ ಇದು ಸರಿಯಾದ ಉತ್ತರವಾಗಿರ್ತದೆ. ಆಪ್ಷನ್ ಡಿ, ಡಿ ಸರಿಯಾದ ಉತ್ತರವಾಗಿರ್ತದೆ. ನಾನಾರ್ಥಕ ಅಥವಾ ವಿವಿಧಾರ್ಥಕ ಅಂತಂದ್ರೆ ಬೇರೆ ಬೇರೆ ಅರ್ಥವನ್ನ ಹೊಂದಿರುವಂತದ್ದು ಅಂತ ಅರ್ಥ ಅರ್ಥೈಸ್ಕೋಬೇಕು. ನೆಕ್ಸ್ಟ್ ಅಬಲೆ. ಅಬಲೆ ಪದದ ವಿರುದ್ಧ ಪದ ಯಾವುದು? ಅಬಲೆ. ನಿಮ್ಮ ಆಯ್ಕೆಗಳು ಅಬಲೆ ವಿರುದ್ಧ ಸಬಲೆ, ಬಿ ಅಬಲೆ ದುರ್ಬಲೆ, ಸಿ ಅಬಲೆ ಬಲೆ, ಇನ್ನು ಡಿ ಅಬಲೆ ಆಬಲೆ. ನಿಮ್ಮ ಆಯ್ಕೆ ಯಾವುದಿಲ್ಲಿ? ಅಬಲೆ ಆಬಲೆ ಬರಂಗಿಲ್ಲ, ಅಬಲೆ ಬಲೆ ಬರಂಗಿಲ್ಲ, ಅಬಲೆ ಸಬ ದುರ್ಬಲೆ. ಅಬಲೆ ದುರ್ಬಲೆ ಎರಡು ಕೂಡ ಸಮಾನಾರ್ಥಕಗಳಾಗ್ಬಿಡ್ತವೆ. ಅಬಲೆ ದುರ್ಬಲೆ ಏನು ಸಮಾನಾರ್ಥಕಗಳು, ಸಮಾನಾರ್ಥಕಗಳು ಇದು ಆಗಲ್ಲ. ಆಪ್ಷನ್ ಎ ಆಗತ್ತ. ಎ ಅಂತ ಯಾರು ಕೊಡ್ತೀರಿ ನಿಮ್ಮ ಉತ್ತರ ಸರಿ. ಅಬಲೆ ಏನೂ ಆಗದೆ ಇರುವಂತವಳು, ಸಬಲೆ ಹಾ ಸಾಧಿಸುವಂತವಳು, ಸೊ ಕೈಲಾಗುವಂಥವಳು ಅಂತ ಹೇಳ್ತೀವಿ. ಎ ಸರಿಯಾದ ಆಯ್ಕೆ. ನೆಕ್ಸ್ಟ್ ಅನಾಚಾರ. ಅನಾಚಾರದ ವಿರುದ್ಧ ಪದ ಯಾವುದು? ಅನಾಚಾರದ ವಿರುದ್ಧ ಪದ ಯಾವುದು?
ಅನಾಚಾರ, ಆನಾಚಾರ ಆಗಲ್ಲ. ಎಸ್ ಗೀತಾ ಬಶೆಟ್ಟಿ ಅವರೇ, ನಾನು ಅದನ್ನೇ ಹೇಳ್ತಾರೆ. ಇದು ಕೆಲವೊಂದು ಪುಸ್ತಕದಲ್ಲಿ ದಶ ಅಲ್ಲ, ಆ ದಿಶಾ, ದಿಸೆ, ದಶೆ ಮತ್ತ ದಶ ಅಂತ ಆಗತ್ತ. ನಾವಲ್ಲಿ ಕೇಳಿದು ದಿಶಾ ಇತ್ತು, ದಿಶಾ ದಿಸೆ ಅಂತ ಆಗತ್ತ. ದಶ ಇದ್ರೆ ಅದು ಮತ್ತೆ ಬೇರೆ ಆಗತ್ತ. ಅವುಗಳನ್ನ ನೋಡ್ರಿ, ಬೇರೆ ಬೇರೆ ಪದಗಳಿದಾವೆ. ದಶ, ದಶ, ದಶೆ, ದೆಸೆ ಅಂತ ಆಗತ್ತ. ದಶ ಅಂತಿತ್ತು ಅಂದ್ರ ಆ, ದೆಸೆ ಅಥವಾ ದಶ, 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 ದಸ ಅಂತ ಆಗತ್ತ. ಹಾ, ಇದು ಕೂಡ ಆಗತ್ತ. ಇನ್ನ ದಿಶಾ ಅಂತಿತ್ತು ಅಂತಂದ್ರ ಅದು ಏನಾಗತ್ತ, ದಿಶ್, ದಿಸೆ ಅಂತ ಆಗತ್ತ. ಇದನ್ನ ಸ್ವಲ್ಪ ಗಮನಿಸ್ರಿ, ಅದಕ್ಕೆ ನಾನು ಹೇಳಿದ್ದು. ಇಲ್ಲಿ ಆ, ಆಚಾರ, ಅನಾಚಾರ, ಅನಾಚಾರ, ದುರಾಚಾರ ಎರಡು ಸಮಾನಾರ್ಥಕಗಳು. ಹಾಗಾಗಿ ಬಿ ಬಿ ಸರಿಯಾದ ಉತ್ತರವಾಗಿತ್ತು. ಇನ್ನ ನೆಕ್ಸ್ಟ್ ಬಟ್ಟೆ, ಇದರ ನಾನಾರ್ಥಕ ರೂಪ ಯಾವುದು? ಬಟ್ಟೆ ಇದರ ನಾನಾರ್ಥಕ ರೂಪ. ಆಪ್ಷನ್ ಎ ವಸ್ತ್ರ, ವಸ್ತ್ರ ಮತ್ತು ದಾರಿ, ಬಿ ಹಾದಿ ಮತ್ತು ಮಾರ್ಗ, ಸಿ ಆದಿ ಮತ್ತು ಹಾದಿ, ಇನ್ನು ಡಿ ಅರಿವೆ ಮತ್ತು ವಸ್ತ್ರ. ನಿಮ್ಮ ಆಯ್ಕೆ ಯಾವುದಿಲ್ಲಿ? ಆಪ್ಷನ್ ಎ ಅಂತ ಸುಮಾರು ಜನ ಕೊಡ್ತಿದ್ರಿ, ವಸ್ತ್ರ ಮತ್ತು ದಾರಿ. ಹ್ಮ್ ಸೊ ವಸ್ತ್ರ ಮತ್ತು ದಾರಿ ಅಂತಕ್ಕಂಥದ್ದು ಸರಿಯಾದ ಉತ್ತರವಾಗಿತ್ತು ಆಪ್ಷನ್ ಎ. ನಾನಾರ್ಥಕಗಳಿದು ಅಲ್ವಾ? ಸೊ ನೆಕ್ಸ್ಟ್ ಮುಂದಿನ ಹೋಗೋಣ. ಹೊಟ್ಟೆಯುರಿ. ಹೊಟ್ಟೆಯುರಿ ಈ ಒಂದು ನುಡಿಗಟ್ಟಿನ ಅರ್ಥ ಏನು? ಹೊಟ್ಟೆಯುರಿ. ಆಪ್ಷನ್ ಎ ಅಸೂಯೆ, ಬಿ ಹೊಟ್ಟೆ ನೋವು, ಸಿ ದುಃಖ, ಡಿ ಉದರ ಬೇನೆ ಅಂತ ಕರಿತೀವಿ. ಹಾಗಾದ್ರೆ ಸರಿಯಾದ ಆಯ್ಕೆ ಯಾವುದು? ನುಡಿಗಟ್ಟಿನ ಅರ್ಥ. ಹೊಟ್ಟೆಯುರಿ.
ಆಲ್ಮೋಸ್ಟ್ ಎ ಕೊಡ್ತಿದ್ರಿ, ಅಸೂಯೆ ಅಂತಕ್ಕಂಥದ್ದು ಕರೆಕ್ಟ್. ಹೊಟ್ಟೆ ನೋವು ಆಗಲ್ಲ, ದುಃಖ ಅಲ್ಲ, ಉದರ ಬೇನೆ ಅಲ್ಲ, ಹೊಟ್ಟೆ ಉರಿ ಅಂದ್ರೆ ಅಸೂಯೆ. ಹೊಟ್ಟೆಗೆ ಇನ್ನೊಂದು ಸಮಾನಾರ್ಥಕ ಉದರ ಅಂತ ಹೇಳ್ತೀವಿ. ಉದರ, ಉದರಕ್ಕೆ ಅದರಕ್ಕೆ ಸಿಹಿ, ಉದರಕ್ಕೆ ಕಹಿ, ಅದರಕ್ಕೆ ಕಹಿ ಉದರಕ್ಕೆ ಸಿಹಿ ಅಂತ ಹೇಳ್ತಾರೆ ನೋಡ್ರಿ. ಅದರ ಅಂದ್ರೆ ನಾಲಿಗೆ, ನಾಲಿಗೆಗೆ ಯಾವ್ದು ರುಚಿ ಆಗಿರ್ತದೋ, ನಾಲಿಗೆ ಅಥವಾ ತುಟಿ ಅಂತ ಹೇಳ್ತೀವಿ, ನಾಲಿಗೆಗೆ ಯಾವ್ದು ರುಚಿ ಆಗಿರ್ತದೋ ಅದು ಹೊಟ್ಟೆಗೆ ಕಹಿ ಆಗಿರ್ತದೆ. ನಾಲಿಗೆ ಯಾವ್ದು ಕಹಿ ಆಗಿರ್ತದೋ ಅದು ಹೊಟ್ಟೆಗೆ ಆರೋಗ್ಯಕ್ಕೆ ಒಳ್ಳೆಯದು ಅನ್ನೋ ಲೆಕ್ಕದಲ್ಲಿ ಇದನ್ನು ಬಳಸ್ತಿರ್ತೇವೆ ನಾವು. ಹಾಗಾಗಿ ಅಸೂಯೆ ಸರಿಯಾದ ಉತ್ತರವಾಗಿತ್ತು. ಎಸ್ ಫ್ರೆಂಡ್ಸ್, ಇದಿಷ್ಟಾಗಿತ್ತು ಇವತ್ತಿನ ತರಗತಿ. ಅನ್ಅಕಾಡೆಮಿಯಲ್ಲಿ Karnataka P S I P C batch ಇದೆ ಮತ್ತು K S one year batch ಕೂಡ ಇರುವಂಥದ್ದು. ಆಮೇಲೆ ಇಂಗ್ಲೀಷ್ ಮೀಡಿಯಂ, ಕನ್ನಡ ಮೀಡಿಯಂ ಎರಡು ಬ್ಯಾಚ್ ಇದಾವೆ. K P S C group C batch ಇದೆ. S D F D A ಹೊಸ ಬ್ಯಾಚು ಹತ್ತನೇ ತಾರೀಕಿಗೆ ಸ್ಟಾರ್ಟ್ ಆಗ್ತಿದೆ, ಅದನ್ನು ಕೂಡ ನೋಡ್ಬೋದು. ಆರ್ ಸಿ ಸಿ ಟೆನ್ ಬಳಸಿ ನೀವು ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಪಡೆಯುವ ಮೂಲಕ ಅನ್ಅಕಾಡೆಮಿ ಒಳಗಡೆ ಸಬ್ಸ್ಕ್ರಿಪ್ಷನ್ ಪಡಿಬೋದಾಗಿರ್ತದೆ. ಡೌಟ್ಸ್ಗಳಿತ್ತು ಅಂದರೆ ನನ್ನ ನಂಬರ್ ಇದೆ seven zero one nine eight two zero eight seven zero, ಈ ನಂಬರ್ಗೆ ನೀವು ವಾಟ್ಸಪ್ ಮಾಡ್ಬೋದು. ಇನ್ನು ಮುಂಬರುವಂತಹ ನಿಮ್ಮ ಒಂದು ಪರೀಕ್ಷೆಗೆ ಸಾಧ್ಯವಾಗುವಂತಹ ಒಂದು ಉಪಯುಕ್ತವಾದಂತಹ ಮಾಹಿತಿಯನ್ನು ನಾನು ನೀಡಲಿಕ್ಕೆ ಪ್ರಯತ್ನ ಪಡ್ತೀನಿ. ಜಿ ಕೆ ಮತ್ತು ಕನ್ನಡ ಎರಡಕ್ಕೂ ಕೂಡ ಸಂಬಂಧಪಟ್ಟಂಗೆ, ಜಿ ಕೆ ಮತ್ತು ಕನ್ನಡ ಎರಡಕ್ಕೂ ಕೂಡ ಸಂಬಂಧಪಟ್ಟಂಗೆ ಮುಂಬರುವ ದಿನಗಳಲ್ಲಿ ನಾನು ಒಂದು ಜಿ ಕೆ ಯಾವುದು ಕರೆಂಟ್ ಅಫೇರ್ಸ್ ಸರಣಿಯನ್ನು ಸ್ಟಾರ್ಟ್ ಮಾಡಬೇಕಂತ ಮಾಡಿದ್ದೀನಿ. ತಿಂಗಳದು ಜ ಈ ಜನವರಿಯಿಂದ ಆಲ್ಮೋಸ್ಟ್ ನಾವು ಏನು ಮಾಡಬೇಕು ಅಂತಂದ್ರೆ ಕರೆಂಟ್ ಅಫೇರ್ಸ್ ಅನ್ನ ಅಟ್ಲೀಸ್ಟ್ ಒನ್ ಇಯರ್ ಓದ್ಬೇಕಾಗ್ತದೆ, ಹೌದಾ? ಈ ಯಾವ್ದಾದ್ರು ಎಕ್ಸಾಮ್ ಕರೆದ್ರು ಅಂತಂದ್ರೆ ಒನ್ ಇಯರ್ ಓದ್ಬೇಕಾಗ್ತದೆ. ಹಾಗಾಗಿ ಜನವರಿ ತಿಂಗಳಿಂದ ನಾನು ಏನ್ ಮಾಡ್ಬೇಕಂತ ಮಾಡಿದೀನಿ, ಅಲ್ಲಿ ಕೇಳಿರುವಂತಹ ಪ್ರಮುಖವಾಗಿರುವಂತಹ ಸಂಭವನೀಯ ಒಂದು ಕರೆಂಟ್ ಅಫೇರ್ಸ್ ಅನ್ನ ಏನಪ್ಪಾ ಅಂದ್ರ ಕ್ವಶನ್ಸ್ ಅನ್ನ ಎಂ ಸಿ ಕ್ಯೂಸ್ ಕ್ವಶನ್ಸ್ ಅನ್ನ ತೆಗೆದು ನಿಮ್ಗೆ ಕೊಡುವಂತ ಪ್ರಯತ್ನವನ್ನ ಮಾಡ್ತೀನಿ ಸ್ನೇಹಿತರೆ, ಸರಿನಾ? ಸೊ ಇನ್ನುಳಿದಂತಹ ಯಾವುದೇ ಬೇರೆ ಬೇರೆ ಹಿಸ್ಟ್ರಿ ಆಗಿರ್ಬೋದು, ಪಾಲಿಟಿ, ಜಿಯೋಗ್ರಫಿ ಎಲ್ಲಕ್ಕೂ ಸಂಬಂಧಿಸಿದಂತೆ ಮಾಹಿತಿ ನೀಡಲಿಕ್ಕೆ ಪ್ರಯತ್ನ ಪಡ್ತೀನಿ. ಜೊತೆಗೆ ಕನ್ನಡದಂತೂ ಇದ್ದೇ ಇರ್ತದ. ಇನ್ನ ಸಂಡೇ ಟೆಸ್ಟ್ಗಳನ್ನು ಏನಾದರೂ ಕೂಡ ಸಾಧ್ಯ ಆದ್ರೆ ಅದನ್ನು ಕೂಡ ತೆಗೆದುಕೊಳ್ಳುವಂತ ವಿಚಾರ ಮಾಡ್ತೀನಿ. ಇದಕ್ಕೆ ನಿಮ್ಮ ಬೆಂಬಲ, ನಿಮ್ಮ ಒಂದು ಸಹಾಯ ಬೇಕಾಗ್ತದೆ. ಸೊ ಆದಷ್ಟು ಈ ಒಂದು ವಿಡಿಯೋಗಳನ್ನ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಯಾಕಂದ್ರೆ ಹೆಚ್ಚು ಹೆಚ್ಚು ಜನರು ನೋಡಕತ್ತಂಗ ಏನಾಗತ್ತ, <clears throat> ನಮಗೂ ಒಂದು ಆ ಮಾಡಬೇಕು ಅನ್ನುವಂಥದ್ದು ಏನಾಗ್ತದ ಬರ್ತದೆ ಅನ್ನುವಂಥದ್ದು. ಸೊ ಇಲ್ಲಾಂದ್ರೆ ನಾವು ಎಷ್ಟೆಲ್ಲ ಮಾಡಿದ ಮೇಲೂ ಕಡಿಮೆ ಜನ ನೋಡ್ತಿದ್ರು ಅಂತಂದ್ರೆ ಏನಾಗತ್ತ, ಇಷ್ಟೆಲ್ಲ ಮಾಡಿ ಕೂಡ ವೇಸ್ಟು ಏನೋ ಅನ್ನೋ ಲೆಕ್ಕದಲ್ಲಿ ಅನಿಸ್ಬಿಡ್ತದೆ. ಹಾಗಾಗಿ ಸೊ ಆದಷ್ಟು <clears throat> friends ಎಲ್ಲ ಶೇರ್ ಮಾಡ್ರಿ. ಆಮೇಲೆ ಸಂಡೇ <clears throat> next ಸಂಡೇಯಿಂದ ಅಟ್ಲೀಸ್ಟ್ ಒಂದು ಫಿಫ್ಟಿ ಮಾರ್ಕ್ಸಿಂದು ಟೆಸ್ಟ್ ಇಡುವಂತಹ ಪ್ರಯತ್ನ ನಾನು ಮಾಡ್ತಿದ್ದೀನಿ. ಸ್ಯಾಟರ್ಡೆ ಸಂಡೇ ಅಥವಾ ಮನ್ ಸಂಡೇ ಮಂಡೇ ಈ ಥರ ಒಂದು ಪೇಪರ್ ಜಿ ಕೆ, ಒಂದು ಪೇಪರ್ ಕನ್ನಡ ಈ ಥರ. ಸೊ ನಿಮ್ಮ ಅಭಿಪ್ರಾಯಗಳು ಏನು ಅನ್ನೋದನ್ನ ಕಮೆಂಟಲ್ಲಿ ತಿಳಿಸಿ. ಸೊ ಮುಂಬರುವಂಥ ದಿನಗಳಲ್ಲಿ ನಿಮ್ಮ ಪರೀಕ್ಷೆಗೆ ಉಪಯುಕ್ತವಾಗಿರುವಂಥದ್ದು ಮಾಹಿತಿ ನಾನು ಕೊಟ್ಟೆ ಕೊಡ್ತೀನಿ. ಇನ್ನು ಅನ್ಅಕಾಡೆಮಿ ಸಬ್ಸ್ಕ್ರಿಪ್ಷನ್ ಪಡೆದುಕೊಳ್ರಿ at least one or two three months ಆದ್ರು. ಯಾಕಂತ ಕೇಳಿದ್ರೆ ನಿಮಗೆ ಅಲ್ಲಿ ಒಂದೇ ಸಬ್ಜೆಕ್ಟ್ಗೆ ಸಂಬಂಧಿಸಿದಂಥ ಮಾಹಿತಿಗಳೆಲ್ಲ ಎಲ್ಲಾ ತರಗತಿಗಳನ್ನ ನೀವು ನೋಡಬಹುದು. ಅಲ್ಲಿ more than fifty five plus educators ಇದ್ದಾರೆ.
ಹೌದಾ? ಯಾಕೆ ಹೇಳ್ತಿದ್ದೀವಿ ಅಂತಂದ್ರೆ ನಿಮ್ಗೆ ಅದು ಬಹಳಷ್ಟು ಉಪಯುಕ್ತ ಉಪಯುಕ್ತ ಆಗ್ತದೆ. ಸೊ ಈಗ ನೀವೇನಾದರೂ two thousand three thousand four ತೌಸಂಡ್ಗೆ ವಿಚಾರ ಮಾಡಿ ಕೈ ಬಿಡ್ತಾ ಇದ್ದೀರಿ ಅಂತಂದ್ರೆ ಮುಂ ಮುಂದೆ ಬರುವಂತಹ ಅವಕಾಶಗಳನ್ನ ಕಳೆದುಕೊಳ್ಳುವಂತಹ ಸಂಭವ ಇರ್ತದೆ. ಹಾಗಾಗಿ ಅಲ್ಲಿ ಟಾಪ್ ಎಜುಕೇಟರ್ಸು ನಿಮ್ಗೆ ಅತ್ಯುತ್ತಮವಾಗಿ ಬೋಧನೆ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು. ನಿಮ್ಗೆ ಥಿಯರಿ ಕ್ಲಾಸು ಇರುತ್ತೆ, ಎಮ್ ಸಿ ಕ್ಯೂಸ್ ಕ್ಲಾಸ್ ಕೂಡ ಇರುತ್ತೆ. ಇದರಿಂದ ಸಾಕಷ್ಟು ನಿಮಗ ಏನಾಗುತ್ತಾ ಉಪಯುಕ್ತ ಆಗ್ತದೆ, ಸರಿನಾ? ಸೊ ಇದರ ಉಪಯೋಗನ ಪಡ್ಕೊಳ್ರಿ. ಮತ್ತೆ ನಾವು ಮುಂದಿನ ತರಗತಿಯಲ್ಲಿ ಸಿಗೋಣ. ಇದು K P S C Group C ಎರಡ್ ಸಾವಿರದ ಹದಿನಾರರ Below Degree Level ಕನ್ನಡದ ಇಪ್ಪತ್ತು ಕ್ವಶನ್ ಮುಗಿದ್ವು, ಇನ್ನು ಹದಿನೈದು ಇದ್ದಾವೆ. ಅದನ್ನ ನಂತರದ ತರಗತಿಯಲ್ಲಿ ನಾವು ಬಿಡಿಸೋಣ. ಓಕೆ, ಸರಿ ಫ್ರೆಂಡ್ಸ್, thank you. ಮತ್ತೆ ಐದು ಮೂವತ್ತಕ್ಕೆ ಸ್ಪೆಷಲ್ ಕ್ಲಾಸ್ ಇದೆ. ಹೆಚ್ಚು ಹೆಚ್ಚು ಥಿಯರಿ ಓದಿದ ನಂತರ ಕ್ವಶನ್ಸ್ ಅನ್ನ ಬಿಡಿಸೋ ಪ್ರಯತ್ನ ಪಡ್ರಿ. ಇವು ಏನಾಗ್ತವ, ನಿಮ್ಮ ಒಂದು ಬುದ್ಧಿಮಟ್ಟವನ್ನ ಪರೀಕ್ಷಿಸುವಂತಹ ಪ್ರಶ್ನೆಗಳಾಗಿರ್ತವೆ, ಸರಿನಾ? ಐದು ಮೂವತ್ತಕ್ಕೆ ಸ್ಪೆಷಲ್ ಕ್ಲಾಸಲ್ಲಿ ಅನ್ಅಕಾಡೆಮಿಲಿ ಸಿಗೋಣ. ಎಲ್ರಿಗೂ ಕೂಡ ಒನ್ಸ್ ಅಗೇನ್ ಶುಭೋದಯ. ಈ ದಿನ ಶುಭ ದಿನವಾಗಿರಲಿ. Thank you friends.